ಡೆವಿಲ್ ಸಿನಿಮಾದಲ್ಲಿ ನಿಜವಾದ ಡೆವಿಲ್ ನೀವಾ ದರ್ಶನ್ ಸರ?
ಸಾಕಷ್ಟು <laughs> ಹೊಸ ನ್ಯೂಸ್ಗಳು ಬರ್ತಾಯಿದೆ ನೀವು ನೋಡ್ದಂಗೆ. ಡೆವಿಲ್ ಡೆವಿಲನೇ, ನಾನು ಅದರಲ್ಲಿ ವಿಲನ್ ಅಷ್ಟೆ.
ಬಿಗ್ ಬಾಸ್ ಸೀಸನ್ ಬೇರೆ ಬೇರೆ ಆದ್ರೂ ರಜತ್ತು ನೀವು ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀರಾ ಆ ಒಂದೆರಡು ದಿನ. ಸೊ ಏನು ಮಾತಾಡ್ಕೊಳ್ತಿದ್ರಿ ಇಬ್ಬರು ಜೊತೆಗೆ ಇರ್ತಿದ್ರಿ, ಏನು ಮಾತಾಡ್ತಿದ್ರಿ ಅಂತ?
ಮಾತಾಡೋದಕ್ಕೆ ಏನಿರ್ತಿರ್ಲಿಲ್ಲ, ಬಟ್ then ಅದು ಹೊಸ ವಾತಾವರಣ. ಸೊ ಅಲ್ಲಿ ಒಬ್ಬೊಬ್ರದ್ದು ನೋಡ್ತಾ ಇದ್ದರೆ ಒಂದೊಂದು ಬೇರೆ ಬೇರೆ ಸ್ಟೋರೀಸೇ ಇರ್ತಿತ್ತು ಸೆಲ್ಲಲ್ಲಿ, ಅಂದರೆ ಜೈಲಲ್ಲಿ ಬೇರೆ ಬೇರೆ ಸೆಲ್ಗಳಲ್ಲಿ ಇರ್ತಿದ್ರಲ್ಲ. ಸೊ ಅಲ್ಲಿರೋ ಅಂಥ ಹಳಬರನ್ನ ಮಾತಾಡಿಸ್ಕೊಂಡು ಅವ್ರು ಏನು ಮಾಡಿದರು, ಏನಕ್ಕೆ ಅಲ್ಲಿದ್ದಾರೆ, ಏನು ಸಿಚುವೇಶನ್ನು, ಏನೇನು ಕ್ರೈಮ್ ಆಗಿದೆ, ಎಂತೆಂಥ ಕ್ರಿಮಿನಲ್ಗಳಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಡಿಸ್ಕಷನ್ ಮಾಡ್ತಿದ್ವಿ, ಯಾ ರಿಸರ್ಚ್ ಮಾಡ್ತಿದ್ವಿ. ಬಹುಶಃ ಮುಂದಕ್ಕೆ ನನ್ನ ಯಾವುದಾದ್ರು ಒಂದು ಪ್ರಾಜೆಕ್ಟ್ನಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂದರೆ I would get that information. ಅಂದರೆ ನೆಕ್ಸ್ಟ್ ಟೈಮು ಹೋಗೋದಕ್ಕೂ ಇಷ್ಟಪಡೋದಿಲ್ಲ ಅದನ್ನು ರಿಸರ್ಚ್ ಮಾಡೋದಕ್ಕೆ. ಸಿಕ್ಕಿರೋ ಆಪರ್ಚುನಿಟಿನಲ್ಲಿ I thought let me you know educate myself with what is happening around, ಅವ್ರ ಬಿಹೇವಿಯರ್ಸ್ ಹೇಗಿರುತ್ತೆ. ಆ್ಯಂಡ್ ಸಾಕಷ್ಟು ಜನ ನೋಡಿದೆ, ತುಂಬ ಜನ ನೋಡಿದೆ. ಅಂದರೆ ಈ ಚಿಕ್ಕ ಚಿಕ್ಕ ಈ ಇದು ನನಗೆ ಯಾವಾಗ ತಪ್ಪು ಅನ್ನಿಸ್ತು ನಾನು ಮಾಡಿದ ರೀಲು, ಅಲ್ಲಿ ಹೋದಾಗ ನನಗೆ ಅರಿವಾಯಿತು. Because ಈ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಹುಡುಗರೆಲ್ಲ ತುಂಬ ಬ್ಲೈಂಡಾಗಿ ಫಾಲೋ ಮಾಡ್ತಾರೆ ಈ ವಿಡಿಯೋಸ್ನ ಆಗಲಿ ಅಥವಾ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ನಾಗಲಿ ಅವ್ರು ಮಾಡುವಂಥ ಯುನೋ ವೀಡಿಯೋಸ್ನಾಗಲಿ. ಮೊನ್ನೆ ಒಂದು ಸಿನಿಮಾ ನೋಡಿದ್ರಿ ನೀವು, ಯಾವುದು, ಭೀಮಾ, it's all drugs ಬಗ್ಗೆ. ಸಾಕಷ್ಟು ಜನ ನೋಡಿದೆ ಮೇಡಮಲ್ಲಿ, ಸಣ್ಣ ಸಣ್ಣ ಹುಡುಗರು, ಜಾಸ್ತಿ ದಿನ ಉಳಿಯಲ್ಲ ಅವರು, ಅಷ್ಟು ವೀಕ್ ಆಗ್ಬಿಟ್ಟಿದ್ದಾರೆ, ಡ್ರಗ್ ಅಡಿಕ್ಟ್ಸು. ಆ್ಯಂಡ್ ಅವ್ರ ಕೈಗಳನ್ನ ನೋಡ್ತೀನಿ, ಎಲ್ಲ ಕಡೆ ಸ್ಪಾಟ್ಸು, ಈ ಚುಚ್ಕೊಂಡು ನೀಡಲ್ಸ್ ಚುಚ್ಕೊಂಡಿರೋದು. ಒಬ್ಬ ಹುಡುಗ ಹೇಳ್ತಾನೆ ಮೂರು ನೀಡಲ್ ಒಳಗಡೆನೆ ಮುರಿದೋಗಿದೆ ಅಂತ. ಮುರಿದೋಗಿರೋ ನೀಡಲ್ಗಳು ಅಲ್ಲಲ್ಲೇ ಇದೆ. ಬಟ್ then ಅವನಿಗೆ ಇವತ್ತಿಗೂ ಡ್ರಗ್ ಮಾಡದೇ ಇದ್ದರೆ ನಿದ್ದೆ ಬರೋದಿಲ್ಲ ಅಂತ ಹೇಳ್ತಾನೆ. ನೋ, ಈ ವಿಷಯ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗಿನ ಜನ್ರೇಷನ್ ಹುಡುಗರು ತುಂಬ ಇದ್ರ ಬಗ್ಗೆ ಎಡ್ಯುಕೇಷನ್ ಇಲ್ಲ ಅವ್ರಿಗೆ. ಏನೋ ಮಜಾ ಸಿಗ್ತಾ ಇದೆ ಆ ಮೂಮೆಂಟ್ಗೆ ಅಂತ ಮಾಡ್ತಾರೆ. It becomes an habit. ಅದು ಹ್ಯಾಬಿಟ್ ಆಗಿ ಹ್ಯಾಬಿಚುವಲ್ ಆದಾಗ they can't live without it. ಅಲ್ಲಿ ಒಳಗಡೆ ನಿಮಗೆ ಸಿಗರೇಟು ಸಿಗೋದಿಲ್ಲ. ಏನು ಮಾಡ್ತಾರೆ, ಟೇಲ್ಸ್ನೆಲ್ಲ ಒಡೆದು they start hurting themself, ಕುಯ್ಕೊತಾರೆ, ಈ ಗೋಡೆನೆಲ್ಲ ಕೆರಿತಾರೆ. I could see all those things. And ಕಿರ್ಚಾಡ್ತಾರೆ ರಾತ್ರಿ ಎಲ್ಲ, ಸೆಲ್ಗಳಿಂದ ಕಿರ್ಚಾಡೋ ಸೌಂಡ್ಗಳು. ಏನಾಯಿತು ಅಂತ ಕೇಳಿದ್ರೆ is a drug addict, ಇಲ್ಲಿ ಸಿಗೋದಿಲ್ವಲ್ಲ, ಏನು ಮಾಡ್ತಾರೆ? So it's very poisonous, it's killing our new generation.
ಬೇರೆ ನೋಡ್ಕೊಂಡ್ ಬಂದಿದ್ದೀರಾ?
ಸಿಕ್ಕಾಪಟ್ಟೆ ನೋಡಿದೆ ma'am, because it is very new to me. ಅಂದರೆ ನನಗೆ ಆ ಜಾಗನೂ ಹೊಸದು, ಆ ಎಕ್ಸ್ಪೀರಿಯನ್ಸು ಹೊಸದು. ಅದನ್ನೆಲ್ಲ ನೋಡಿದಾಗ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಎರಡನೇದು ಅರಿವಾಯಿತು, ಅಂದರೆ ಎಂತೆಂಥ ತಪ್ಪುಗಳು ನಡೀತಾ ಇದೆ ಈ ಜನ್ರೇಷನ್ ಹುಡುಗರಲ್ಲಿ ಅಂತಂದ್ಬಿಟ್ಟು. ಇದೊಂದು ಆಪರ್ಚುನಿಟಿ ನಾನು ನಿಮಗೆ ಹೇಳ್ತಾ ಇರೋದು for all those people who are watching it. ದಯವಿಟ್ಟು ಒಂದು ಜೈಲಿಗೆ ಹೋಗುವಂಥ ತಪ್ಪುಗಳನ್ನ ಮಾಡಬೇಡಿ, ತಪ್ಪೇ ಮಾಡಬೇಡಿ. ಫಸ್ಟ್ ಆಫ್ ಆಲು ಜೈಲಿಗೆ ಹೋಗುವಂಥ ತಪ್ಪು ಮಾಡಬೇಡಿ. ಎರಡನೇದು, ಈ ಡ್ರಗ್ಸ್ ಅನ್ನೋದು ತುಂಬ ಕೆಡಿಸ್ತಾ ಇದೆ ಸಮಾಜನ. ಟ್ರೈಡೆಂಟ್ ಟ್ರೈ ಏನೋ ಇದೆ ಅದು, some word he told me, I don't remember. This people are using those drugs and ತುಂಬ ಚೀಪಾಗಿ ಸಿಗುವಂಥದ್ದು, and it is use for cancer ಏನೋ ಗೊತ್ತಿಲ್ಲ, I don't know the use of that.
ತುಂಬ ಚೀಪಾಗಿ ಸಿಗುವಂಥದ್ದು.
ತುಂಬ ಈಸಿಯಾಗಿ ಸಿಗ್ತಾ ಇದೆ ಎಲ್ಲ ಕಡೆ ಅವ್ರಿಗೆ. It's like ಹೋಗಿ ಒಂದು ಮೆಡಿಕಲ್ ಸ್ಟೋರ್ನಲ್ಲಿ ಎತ್ಕೊಂಬರುವಂಥ ಡ್ರಗ್ ಸಿಗ್ತಾ ಇದೆ ಅವ್ರಿಗೆ. ಆ್ಯಂಡ್ ಯೂಸ್ ಮಾಡಿರೋ ನೀಡಲ್ಸ್ನ ಯೂಸ್ ಮಾಡಿಕೊಂಡು ಆ ನೀಡಲ್ಸ್ ಎಲ್ಲ ಒಳೊಳಗೇನೆ ಬರ್ಸ್ಟ್ ಆಗಿ ಕ್ರ್ಯಾಕ್ ಆಗಿ ನರ್ವಲ್ಲಿ, ಅವನು ಹೇಳ್ತಾನೆ ಅದು ನನ್ನ ಮಸಲ್ನಲ್ಲಿ ಕಚ್ಕೊಂಡಿದೆ, ಅಂದರೆ ಮಾಂಸದಲ್ಲಿದೆ ಅಣ್ಣ, ಅದೇನಾದರೂ ನರದೊಳಗೆ ಹೋಯ್ತು ಅಂದರೆ ನಾನು ಯಾವತ್ತು ಸಾಯ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತಂತಾನೆ. ಏನಪ್ಪ ಈ ಥರ ಮಾತಾಡ್ತೀಯ ನೀನು ಅಂದರೆ, ಹತ್ತು ಕೆ ಜಿಗಿಂತ ಜಾಸ್ತಿ ವೆಯ್ಟ್ ಎತ್ತಿದ್ರೆ ಅದು ನರು ನರದೊಳಗೆ ಹೋಗಿಬಿಡುತ್ತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ, ನಾನು ಸತ್ತೋಗ್ತೀನಂತೆ. ನನಗೇನಣ್ಣ, ನನಗೆ ಇವಾಗ ಒಂದು ಸಿಕ್ಕಿದ್ರೆ ಸಾಕು ಅಂತಿದ್ದೀನಿ ಅಂತಂತಾನೆ ಅವನು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.